Hi friends, welcome back to my channel. ಇವತ್ತಿನ ವ್ಲಾಗ್ ಕೆಳಗೆ ಮನೆಯಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಯಕ್ಷಿತನವರ ಮನೆಯಲ್ಲಿ. ಯಕ್ಷಿತನ ತಂಗಿ ಸೀಮಂತಾಗಿ ಬಂದಿದ್ದಾಳಲ್ಲ, ಹಾಗಾಗಿ ಅವಳಿಗೆ ತಮ್ಮನ ಇವತ್ತು. ಸೀಮಂತಾಗಿ ಬಂದು ಒಂದು 10 ದಿನದ ನಂತರ ಅವಳು ಹಸ್ಬೆಂಡ್ ಮನೆಗೆ ವಾಪಸ್ ಹೋಗಿದ್ಲು. ಅಲ್ಲಿ ಎಲ್ಲ ತಮ್ಮನೆಲ್ಲ ಮುಗಿಸಿ ಈಗ ಇಲ್ಲಿ ಬಂದಿದ್ದು, ಮೊನ್ನೆ ಕರ್ಕೊಂಡು ಬಂದದ್ದು. ಈಗ ಇಲ್ಲಿ ಇವತ್ತು ಬಿಸಿರೋಡಿ ದಾಂಟಿದಾರಲ್ಲ, ಅವರ ಲೆಕ್ಕದಲ್ಲಿ ಇವತ್ತು ತಮ್ಮನ. ನೋಡಿ, ತಮ್ಮನ ಅಂದರೆ ಫಸ್ಟಿಗೆ ಹೂವು ಮುಡಿಸ್ತಾರೆ. ನಾವು ತಂದಿರುವಂಥ ಹೂವು ಯಾವುದು ಕೂಡ ಆಗ್ತದೆ, ಹೂವು ಮುಡಿಸ್ತಾರೆ ಫಸ್ಟಿಗೆ. ಇವತ್ತು ಕ್ಯಾಟ್ರಿಂಗ್ ಊಟ, ಮನೆಯಲ್ಲಿ ಮಾಡಿದ್ದಲ್ಲ ಅಡಿಗೆ, ಹಾಗಾಗಿ ಆರಾಮದಲ್ಲಿ ಕೂತಿದ್ದೇವೆ ನೋಡಿ. ಅಣ್ಣ ಮತ್ತು ತಮ್ಮ ಆಟ ಆಡ್ತಿದ್ದಾರೆ. ಊಟಕ್ಕೆ ಚಿಲ್ಲಿ ಇತ್ತು, ಚಿಕನ್ ಚಿಲ್ಲಿ ಮತ್ತು ಮೊಟ್ಟೆ, ಇದು ಬಡಿಸ್ಲಿಕ್ಕೋಸ್ಕರ, ಅದು ನಾವು ಮನೆಯಲ್ಲೇ ಬೇಯಿಸಿದ್ದು. ಮತ್ತು ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್, ಇದು ಗ್ರೇವಿ ಬಿರಿಯಾನಿಗೆ. ಆಮೇಲೆ ಕಚಂಬರ್ ಇತ್ತು, ಆಮೇಲೆ ಸಾಂಬಾರು, ತಿಳಿ ಸಾಂಬಾರು ಅನ್ನಕ್ಕೆ ಅನ್ನ, ಮತ್ತು ಪಾಯಸ ಮನೆಯಲ್ಲೇ ಮಾಡಿರೋದು ಇದು. ಎಲ್ಲ ಅಡಿಗೆಯನ್ನೊಮ್ಮೆ ಎಡೆ ಇಡ್ಲಿಕ್ಕುಂಟು. ಆಮೇಲೆ ನೋಡಿ, ಬಡಿಸೋದಂದರೆ ಈ ರೀತಿ ತಮ್ಮನ ಬಡಿಸೋದಂದರೆ ಒಂದು ಬಾಳೆ ಎಲೆ ಹಾಕಿ ಬಸುರಿಯನ್ನು ಕೂರಿಸಿ ಬಡಿಸೋದು, ಎಲ್ಲ ಮಾಡಿರುವಂಥ ಐಟಮನ್ನೆಲ್ಲ ಬಡಿಸೋದು. ಬಡಿಸುವಾಗ ಉಂಟಲ್ಲ, ಎಲೆಗೆ ಬಡಿಸುವಾಗ ಜಾಸ್ತಿನೇ ಬಡಿಸ್ತಾರೆ, ಹಾಗಂತೇಳಿ ಎಲೆಗೆಲೆ ಹಾಕಿದ್ದೆಲ್ಲ ತಿನ್ನುವುದಿಲ್ಲ. ಸುಮ್ಮನೆ ಒಂದು ಬಡಿಸುವ ಕ್ರಮ, ಎಲ್ಲ ಜಾಸ್ತಿ ಜಾಸ್ತಿನೇ ಹಾಕ್ತಾರೆ. ಆಮೇಲೆ ಎಲ್ಲ ತೆಗೆದು ಅವರು ಎಷ್ಟು ತಿನ್ನಲಿಕ್ಕೆ ಬೇಕು ನೋಡಿ ಅಷ್ಟನ್ನು ಮಾತ್ರ ಇಡುದು. ಇಲ್ಲಿ ಲಿಶು ಜಗಳ ಮಾಡ್ತಾ ಇದ್ದಾನೆ, ನನಗೆ ಕೂಡ ಈ ರೀತಿ ಬಾಳೆ ಎಲೆಯಲ್ಲಿ ಹಾಕಿ ಕೊಡಿ ಅಂತೇಳಿ. ಆದರೆ ಅವನಿಗೆ ಪ್ಲೇಟಲ್ಲಿ ಇಟ್ಟು ಕೊಟ್ಟರಲ್ಲ, ಅದು ಅವನಿಗೆ ಬೇಡ ಅಂತೆ, ಅವನಿಗೆ ಕೂಡ ಡೈರೆಕ್ಟ್ ಎಲೆಗೆನೆ ಹಾಕಿ ಕೊಡಬೇಕಂತೆ, ಹಾಗೆ ಜಗಳ ಮಾಡ್ತಾ ಇದ್ದಾನೆ. ನಮಗೆ ಸೀಮಂತದಲ್ಲಿ ಹೀಗೇನೆ ಆ ಕಡೆ ಈ ಕಡೆ ಮಕ್ಕಳು ಕೂಡ ಕುತ್ಕೊಳ್ಳಿಕ್ಕೆ ಉಂಟು. ಹಾಗೆ ಈಗ ತಮ್ಮನಕ್ಕೆ ಕೂಡ ಮಕ್ಕಳು ಕೂತಿದ್ದಾರೆ. ಇದು ಮಕ್ಕಳು ಕೂರಬೇಕು ಅಂತಿಲ್ಲ, ಇದು ಸುಮ್ಮನೆ ಅವನು ಸಣ್ಣವನ ಹಠ ಮಾಡ್ದ ಲಿಶು. ಮತ್ತು ವರ್ಷಕ್ಕೆ ಕೂಡ ಒಂದು ಚೇರ್ ಇಟ್ಟರು, ಮಕ್ಕಳು ಕೂತ್ಕೊಂಡು ಊಟ ಮಾಡಲಿ ಅಂತ ಹೇಳಿ. ಅಡಿಗೆ ಬಡಿಸಿ ಆದ ನಂತರ ಉಂಟಲ್ಲ, ಫ್ರೂಟ್ಸ್ ಬಡಿಸಲಿಕ್ಕೆ, ಫ್ರೂಟ್ಸ್ ಮತ್ತು ಸ್ವೀಟ್ಸ್. ಫ್ರೂಟ್ಸಲ್ಲಿ ಏನೆಲ್ಲ ತಗೊಂಡು ಬಂದಿರ್ತೇವೆ ನೋಡಿ, ಅದನ್ನೆಲ್ಲ ಇಡಬೇಕು ಹೀಗೇನೆ ಬಾಳೆ ಎಲೆ ಮೇಲೆ ಸುತ್ತ ಇಡಬೇಕು. ಆಮೇಲೆ ಸ್ವೀಟ್ ಏನು ತಂದಿರ್ತೇವೆ ಅದನ್ನು ಕೂಡ ಹಾಗೆಯೇ ಎಲೆಯ ಮೇಲೆಲ್ಲ ಇಡಬೇಕು. ಆಮೇಲೆ ಅವಳಿಗೇನಾದರೂ ಇಷ್ಟದಿದ್ದರೆ ಅದನ್ನು ತೆಗೆದು ತಿನ್ನಬೇಕು. ಆಮೇಲೆ ಅದನ್ನೆಲ್ಲ ತೆಗೆಯುವುದು, ಸಪ್ರೇಟ್ ಎಲ್ಲ ತೆಗೆದು ಬಿಡೋದು. ಆಮೇಲೆ ಅವಳಿಗೆ ಅಡಿಗೆ ಮಾಡಿರುವಂಥ ಬಿರಿಯಾನಿ ಅಂತ ಅದೆಲ್ಲ ಎಲೆಯಲ್ಲಿ ಬಿಡೋದು ಅಷ್ಟೇ.
ನಮ್ಮದು ತುಳುನಾಡಲ್ಲಿ ಅಂದರೆ ಮಂಗಳೂರು ಸೈಡೆಲ್ಲ ಈ ರೀತಿ ನಾವು ಆಚರಣೆ ಮಾಡ್ತೇವೆ, ಬಸುರಿಗೆ ತಮ್ಮನ ಅಂತ ಹೇಳಿ. ಬೇರೆ ಕಡೆಯಲ್ಲಿ ಕೂಡ ಇರ್ಬೋದು ಇದೇ ರೀತಿ ತಮ್ಮನ ಅಂತ ಹೇಳಿ ಇರ್ಬೋದು, ಬಸುರಿ ಬಯಕೆಯನ್ನು ತೀರಿಸೋದು ಅಂತ ಹೇಳಿ ಹೇಳ್ತಾರಲ್ಲ ಹಾಗೆ. ಮೊದಲೆಲ್ಲ ಕಷ್ಟದಲ್ಲಿರ್ತಿದ್ರಲ್ಲ, ಹಾಗಾಗಿ ಎಲ್ಲರಿಗೂ ಆಸೆ ಇರ್ಬೋದೇನೋ. ಈಗೆಲ್ಲ ಇದು ಮಾಮೂಲಿ ಅಲ್ಲ ತಮ್ಮನೆಲ್ಲ ಹಾಕೋದು. ಈಗ ಏನು ಬೇಕಿದ್ರು ತಗೊಂಡು ತಿಂತಾರಲ್ವ ಹಣ ಕೊಟ್ಟು, ಯಾರಿಗೂ ಆಸೆ ಅಂತ ಏನು ಇರುವುದಿಲ್ಲ. ಆದರೂ ನಾವೊಂದು ಇದು ಮಾಡೋದು ಮೊದಲಿಂದನೂ ಕ್ರಮ ನಡೀತಾ ಬಂದಿದೆಲ್ಲ, ಹಾಗಾಗಿ ಮಾಡ್ತಾರೆ ತಮ್ಮನ ಅಂತ ಹೇಳಿ. ಇವತ್ತು ಇವರ ಲೆಕ್ಕದಲ್ಲಿ ತಮ್ಮಣ. ಈಗ ನಮ್ಮದು ಫ್ಯಾಮಿಲಿ ಒಂದು ಪಿಕ್ ಆಗ್ತಾ ಇತ್ತು, ಫೋಟೋ ತೆಗಿತಾ ಇದ್ವಿ ಫ್ಯಾಮಿಲಿ. ಈಗ ಎಲ್ಲ ಮಕ್ಕಳಿಗೆಲ್ಲ ಬಡಿಸಿ ಕೊಡ್ತಾ ಇದ್ದೇನೆ. ನಮ್ಮ ಜೊತೆ ಲಿಯಾಂಶ್ ಕೂಡ ಬಡಿಸ್ತಾ ಇದ್ದಾನೆ. ಅವನಿಗೆ ಬಡಿಸೋದಂದರೆ ಆಯಿತು, ಎಲ್ಲ ಬಡಿಸ್ತೇನೆ ಅಂತೇಳಿ ಗೊಬ್ಬೆ ಹಾಕ್ತಾನೆ. ಇಲ್ಲಿ ನಮ್ಮದು ಸ್ಪೆಷಲ್ ಊಟ ಇವತ್ತು, ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದೇವೆ. ಇದು ತಮ್ಮನ ಇದ್ದದ್ದು ಸ್ಯಾಟರ್ಡೆ. ಸಂಡೇ ಮೋಕ್ಷಂದ ಅಮ್ಮನ ಲೆಕ್ಕದಲ್ಲಿ ತಮ್ಮನ ಇತ್ತು. ಆ ವಿಡಿಯೋ ಕೂಡ ಇದರಲ್ಲೇ ಆ್ಯಡ್ ಮಾಡ್ತೇನೆ ನಾನು. ಇದು ಮರುದಿನ ಸಂಜೆ ಅಂದರೆ ಸಂಡೇ ಚಿಕನ್ ಸಾರು, ಇದು ಟೈಸನ್ ಕೋಳಿ ಸುಕ್ಕ ಅಂದರೆ ಗಟ್ಟಿ ಕೋಳಿ ಉಂಟಲ್ಲ ಅದರದ್ದು ಸುಕ್ಕ, ಅನ್ನ ಮತ್ತು ರಸಮ್ ಇತ್ತು. ಮತ್ತು ಇಡ್ಲಿ ಮಾಡಿದರು, ಇಡ್ಲಿ ಮತ್ತು ಕೊಟ್ಟಿಗೆ, ಇದು ಮೂಡೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡಿದರು. ಇದು ಮೊಟ್ಟೆ ಬೇಯಿಸಿರೋದು. ಇವತ್ತು ಕೂಡ ಹಾಗೆಯೇ, ನಿನ್ನೆ ಹಾಗೆಯೇ ಮಾಡಿರುವ ಅಡಿಗೆಯನ್ನು ಬಡಿಸೋದು. ನಿನ್ನೆ ಕ್ಯಾಟ್ರಿಂಗ್ ಅಡಿಗೆ ಇತ್ತಲ್ಲ, ಇವತ್ತು ಮಾಡಿರುವಂಥ ಅಡಿಗೆಯನ್ನು ಬಡಿಸೋದು ಎಲೆಗೆ.
ಹಾಯ್ ಲಿಶು. ಸೂಪರ್.
ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಫ್ಯಾಮಿಲಿ ಪಿಕ್. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.